ಮಾಧ್ಯಮದವ್ರಿಗೆ ನನ್ನ ನಮಸ್ಕಾರ ನನ್ನ ಪ್ರೀತಿಯ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು ಹಾಗೆ ನನ್ನ ತಂಡದಲ್ಲಿ ಇರೋ ಈ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರ ನಮ್ಮ ಲ್ಯಾಂಡ್ ಲಾರ್ಡ್ ಟೀಸರ್ ಹೇಗಿತ್ತ ಹೇಗೆ ಅನಿಸ್ತಪ್ಪ ಹೇಗಿತ್ತು ಒಂದು ನಿಮಿಷ ಒಂದು ನಿಮಿಷ ಅವ್ರು ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊಡೋಣ ಲಾಸ್ಟ್ ಎಲ್ಲರೂ ಸೇರಿ ಕೂಗೋಣ ವೇದಿಕೆ ಮೇಲೆ ಬಂದಂತ ಪ್ರತಿಯೊಬ್ಬರಿಗೂ ಮಾತಾಡ್ತಿರ್ಬೇಕಾದ್ರೆ ಸ್ವಲ್ಪ ಶುಗರಿಂಗ್ ಅನಿಸ್ತಿತ್ತು ಹಾಗೆ ಏನು ಮಾತಾಡಬೇಕು ಅಂತ ಅನಿಸ್ತಿತ್ತು ಇವಾಗ ನನಗೂ ಅದೇ ಫೀಲ್ ಆಗಿರೋದು ಬಂದ ತಕ್ಷಣ ಭಯ ಆಗ್ತದೆ ಏನು ಮಾತಾಡೋಣ ಅಂತ ಬಟ್ ಖುಷಿ ಆಯಿತು ನನಗೆ ಈ ಒಂದು ಸಿನಿಮಾದಲ್ಲಿ ನಾನು ಒಬ್ಳಾಗಿದ್ದೀನಿ ಅಂತ ಹೇಳೋದಕ್ಕೆ ಆ್ಯಂಡ್ ಲ್ಯಾಂಡ್ ಲ್ಯಾಂಡ್ಲಾರ್ಡ್ ಸಿನಿಮಾ ನನ್ನ ನನಗೆ ಫಸ್ಟ್ ಈ ಒಂದು ಅಪ್ರೋಚ್ ಅಂತ ಬಂದಾಗ ಕತೆ ಕತೆ ಹೇಳೋಕ್ಕಿಂತ ಮುಂಚೆ ನನಗೆ ಗಣೇಶ್ ಸರ್ ಹೇಳಿದ್ರು ಇದು ಒಂದು ತುಂಬಾ ವಿಭಿನ್ನವಾಗಿರುವಂಥ ಪಾತ್ರ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಮಾಡ್ತಿರೋ ಒಂದು ಪಾತ್ರ ಇದು ಅಂತ ಅಲ್ಲೇ ನನಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು ಮೇಲೆ ನನಗೆ ಒಂದು ಮಾತು ಹೇಳ್ತಾರೆ ಹದಿನೆಂಟು ವರ್ಷದ್ದು ಮಗಳಿಗೆ ನಿಮ್ಮ ತಾಯಿ ಆಗಿರ್ತೀರ ಈ ಸಿನಿಮಾದಲ್ಲಿ ಅಂತ ಅದು ನನಗೆ ಫಸ್ಟ್ ಸ್ಟ್ರೈಕ್ ಆಗಿದ್ದು ಈ ಸಿನಿಮಾ ನರೇಷನ್ ಸಂಪೂರ್ಣವಾಗಿ ತಗೋಬೇಕು ಅಂತ ಸಿನ್ಮಾ ಕತೆ ಎಲ್ಲ ನರೇಶನ್ ಆದ್ಮೇಲೆ ನನಗೆ ಹೇಳ್ತಿರ್ಬೇಕಾದ್ರೆ ಮೈ ಜುಮ್ ಅನಿಸ್ತಿತ್ತು ಬಿಕಾಸ್ ಪ್ರತಿಯೊಂದು ಕತೆ ಕೂಡ ನನಗೆ ಕತೆ ಕೇಳ್ತಿರ್ಬೇಕಾದ್ರೆ ನನ್ನ ವಿಜುಲೈಸೇಷನ್ ಅಲ್ಲಿ ನನಗೆ ಕನೆಕ್ಟ್ ಆದ್ರೆ ಒಂದು ನಿಮಿಷ ಮಾಡಬೇಡಿ ದಯವಿಟ್ಟು ಮಾತಾಡ್ತಿದಾರಲ್ಲ ನನ್ನ ವಿಜುಲೈಸೇಷನ್ ಅಲ್ಲಿ ನನಗೆ ಅದು ಕನೆಕ್ಟ್ ಆದ್ರೆ ಮಾತ್ರ ಆ ಸಿನಿಮಾದಲ್ಲಿ ನಾನು ಮಾಡಿರ್ತೀನಿ ಅಂತ ಆ ಸಿನಿಮಾ ನನಗೆ ಹತ್ತಿರ ಆಗಿದೆ ಆ ಸಿನಿಮಾ ನಾನು ಮಾಡ್ತಿದ್ದೀನಿ ಅಂತ ಬಟ್ ಈ ಸಿನಿಮಾ ನನಗೆ ಕತೆ ನರೇಶನ್ ಆದಮೇಲೆ ನನಗೆ ತುಂಬಾ ಇಷ್ಟ ಆಯಿತು ಜೊತೆಗೆ ನಾನು ನನ್ನ ಹುಟ್ಟು ದಿನ ನಾನು ಹೇಳಿದೆ ಅನ್ಸುತ್ತೆ ಇಬ್ಬರು ವ್ಯಕ್ತಿಗಳಿಗೆ ನಾನು ಈ ಒಂದು ಪಾತ್ರದ ಬಗ್ಗೆ ಹೇಳಿದೆ ಈ ಥರ ಒಂದು ತುಂಬ ಎಕ್ಸೈಟಿಂಗ್ ಕ್ಯಾರೆಕ್ಟರ್ ಬಂದಿದೆ ಒಂದು ದರ್ಶನ್ ಸರ್ಗೆ ಹಾಗೆ ಇನ್ನೊಂದು ಲೋಕೇಶ್ ಹೇಳಿದ್ರು ಸೊ ನನಗೆ ಅದೊಂಥರ ಚಾಲೆಂಜಿಂಗ್ ಆಗಿ ಇತ್ತು ಸೊ ಹಾಗೆ ಆ್ಯಂಡ್ ಈ ಸಿನಿಮಾ ಮೊದಲನೇ ದಿನ ನನಗೆ ಒಂದು ನಿಮಿಷ ಪ್ಲೀಸ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನನಗೋಸ್ಕರ ದಯವಿಟ್ಟು ಒಂದು ನಿಮಿಷ ದಯವಿಟ್ಟು ದಯವಿಟ್ಟು ಅವರು ಅವ್ರು ಮಾತಾಡಿ ಮುಗಿಸ್ಬಿಡ್ಲಿ ಎಲ್ಲಾ ತಿಸ್ಕೊಬಹುದು ನಿಮಿಷ ಸೋ ಹಾಗೆ 1 ನಿಮಿಷ ಈ ಸಿನಿಮಾ ಹಂಗೇ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದು ಅಂಡ್ ಮೊದಲನೇ ದಿನ ಸತ್ಯವಾಗ್ಲೂ ಹೇಳ್ತೀನಿ ಪಾತ್ರ ಮೇಕಪ್ ಹಾಕೊಂಡು ಫೋಟೋ ಶೂಟ್ ಅಲ್ಲಿ ಎಲ್ಲ ಚೆನ್ನಾಗಿತ್ತು ನಮ್ಗೆ ನನ್ನ ಪಾತ್ರ ನನ್ನ ಲುಕ್ ಅಂಡ್ ಇಫೆಕ್ಟ್ ರಿಜಿ ಅವರ ಇದು ನನ್ನ ಎರಡನೇ ಸಿನಿಮಾ ನಮಿವರ ಕಾಂಬಿನೇಷನ್ ಒಂದು ಸನ್ ಇದು ಜಾನಿ ಜಾನಿ ಎಸ್ ಪಪ್ಪದಲ್ಲಿ ತುಂಬ ಗ್ಲಾಮರಸ್ ಆಗಿ ವೆರಿ ಕಮರ್ಷಿಯಲ್ ತುಂಬ ಹ್ಯೂಮರ್ ಇರುವಂಥ ಒಂದು ಸಿನಿಮಾ ಅದ್ ಆದಮೇಲೆ ಲ್ಯಾಂಡ್ ನಾಟ್ ನಮ್ಮಿಬ್ಬರನ್ನ ಫಸ್ಟ್ ನಾ ಫೋಟೋಶೂಟ್ ಅಲ್ಲಿ ನೋಡಿದಾಗ ಹೀ ವಾಸ್ ವೆರಿ ಥ್ರಿಲ್ ತುಂಬಾ ಆಯ್ತು ಈ ಪಾತ್ರ ನನಗೆ ಗೊತ್ತಿಲ್ಲ ನೀನು ನನಗೆ ಒಪ್ಕೊಂಡಾದ್ಮೇಲೆ ನನಗೆ ಆಯ್ತು ದಟ್ ಯು ಆರ್ ಪ್ಲೇಯಿಂಗ್ ನ ಕ್ಯಾರೆಕ್ಟರ್ ನೀವು ಒಪ್ಕೊಂಡಿದ್ದು ಅದಾದಮೇಲೆ ಲುಕ್ಕಲ್ಲಿ ಅಲ್ಲಿ ನೋಡ್ತಿರೋದು ನನಗೆ ತುಂಬ ತುಂಬ ಖುಷಿ ಇದೆ ಸೊ ವೆಲ್ಕಮ್ ಟು ಅವರ್ ಟೀಮ್ ಅಂತ ನನಗೆ ತುಂಬ ಚೆನ್ನಾಗಿ ವೆಲ್ಕಮ್ ಮಾಡಿದ್ರು ಆ್ಯಂಡ್ ರಿತನ್ಯ ವೆಲ್ಕಮ್ ಟು ಅವರ್ ಇಂಡಸ್ಟ್ರಿ ಸರ್ ಫೋಟೋ ಶೂಟಲ್ಲಿ ನಮ್ಮ ಮೂರು ಜನ ಕಾಂಬಿನೇಷನ್ ನನ್ನ ಸ್ವಂತ ಮಗಳು ಥರನೇ ಕಾ ಕಾಣಿಸ್ತಿದ್ರು ರಿತಾನ್ಯ ನಮ್ಮ ಇಬ್ಬರು ಕೂತ್ಕೊಂಡಾಗ ನಾನು ವಿಜಿಯವರು ಹಾಗೆ ನಮ್ಮ ಹಿಂದೆ ಅವರ ಮಗಳಿದ್ರು ಸೊ ಫ್ರೇಮಲ್ಲಿ ಇಟ್ ವಾಸ್ ಲೈಕ್ ಪರ್ಫೆಕ್ಟ್ ತುಂಬ ಚೆನ್ನಾಗಿ ಅನಿಸ್ತು ಫ್ರೇಮ್ ನೋಡ್ತಿರ್ಬೇಕಿದ್ರೆ ಬಟ್ ಶೂಟಿಂಗ್ ಮೊದಲನೇ ದಿನ ನಾನು ಇದನ್ನು ಗಿವ್ ಅಪ್ ಮಾಡ್ತಿದ್ದೆ ನಾನು ಮಾಡಲ್ಲ ಈ ಸಿನಿಮಾ ಬಟ್ ಯಾಕೆ ಅಂದರೆ ಆ ಒಂದು ಭಾಷೆ ಕೋಲಾರ್ ನನಗೆ ಅದು ತುಂಬಾ ಕಷ್ಟ ಆಯಿತು ಅದನ್ನು ತಗೊಳ್ಳೋದಕ್ಕೆ ಇನ್ಫ್ಯಾಕ್ಟ್ ನನ್ನ ಎಂಟೈರ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ನಾನು ತುಂಬ ಥ್ಯಾಂಕ್ಸ್ ಇಷ್ಟಪಡ್ತೇನೆ ಇಷ್ಟಪಡ್ತೀನಿ ಎಲ್ರಿಗೂ ಫಾರ್ ಎವರ್ ಥ್ಯಾಂಕ್ ಯು ವಾಟ್ ಎವರ್ ಕ್ರೆಡಿಟ್ಸ್ ನನಗೆ ಸಿನಿಮಾದಲ್ಲಿ ಏನೇ ಬಂದಿದ್ರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಾಗೆ ವಿಜಿ ಸರ್ಗೆ ನಾನು ಈ ಒಂದು ಕ್ರೆಡಿಟ್ಸ್ ಕೊಡೋಕೆ ಇಷ್ಟಪಡ್ತೀನಿ ನಾನು ನನ್ನ ಶೂಟಿಂಗ್ ಟೈಮಲ್ಲಿ ಇವರು ಸಹ ತುಂಬಾ ಸಪೋರ್ಟಿವ್ ಆಗಿದ್ರು ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅವರೇ ಹಾಗೆ ಆ್ಯಂಡ್ ಫಸ್ಟ್ ಡೇ ಹೇಳಲ್ಲ ನಾನು ಫಸ್ಟ್ ಡೇ ನಾನು ಇದನ್ನು ಗಿವ್ ಅಪ್ ಮಾಡಿದೆ ನಾನು ನಾನು ಮಾಡೋದ ಸಿನಿಮಾ ತುಂಬ ಕಷ್ಟ ಆಗ್ತದೆ ಫಿಸಿಕಲ್ ಸ್ಟ್ರೆಸ್ ಅನ್ನೋದಕ್ಕಿಂತ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆ ಪದಗಳು ಹಾಗೆ ಬರಬೇಕು ತುಂಬಾ ಕಷ್ಟ ಆಯಿತು ಬಟ್ ಎರಡನೇ ದಿನಕ್ಕೆ ನಾನು ಅನಿಸ್ತು ನನಗೆ ಒಬ್ಬ ಕಲಾವಿದೆಯಾಗಿ ಪ್ರತಿಯೊಂದು ಚಾಲೆಂಜಿಂಗ್ ಚಾಲೆಂಜಿಂಗಾಗಿ ತೊಗೊಳ್ಲೇಬೇಕಾಗತ್ತೆ ಹಾಗೆ ಇದನ್ನು ನಾನು ತುಂಬ ಚಾಲೆಂಜಿಂಗಾಗಿ ತೊಗೊಂಡಿದ್ದೀನಿ ಮಾಡಲೇಬೇಕು ಐ ತಿಂಕ್ ನಾನು ಮಾಡಿಲ್ಲ ಅಂದರೆ ಇದು ನನಗೇನೆ ಅದು ಒಂಥರ ಅವಮಾನ ಅಂತ ಅನಿಸ್ತು ಸೆಕೆಂಡ್ ಡೇ ಇಂದ ನಾನು ವ್ಯಾನಿಟಿಯಿಂದ ಆಚೆ ಬರ್ತಾನೆ ಐ ಡೋಂಟ್ ನೋ ಯಾವುದೋ ಒಂದು ಎನರ್ಜಿ ಹೆಂಗಿತ್ತೋ ಹಿಂಗೆ ಅನಿಸ್ತೋ ನನಗೆ ಗೊತ್ತಿಲ್ಲ ಇಲ್ಲ ಇವ್ರು ಕೊಟ್ಟಂಥ ನನ್ನ ಎಂಟೈ ತಂಡ ಕೊಟ್ಟಂಥ ಸಪೋರ್ಟ್ ನನಗೆ ಈ ಒಂದು ಪಾತ್ರ ತುಂಬ ಅಚ್ಚುಕಟ್ಟಾಗಿ ಬಂದಿದೆ ಅಂತ ನಾನು ಕೇಳ್ಪಟ್ಟೆ ನನಗೆ ಇನ್ನೂ ನಾನು ನೋಡಿಲ್ಲ ಆ ಸಿನಿಮಾನ ಬಟ್ ಈ ಒಂದು ಸಿನಿಮಾ ನನ್ನ ಕರಿಯರಲ್ಲಿ ಬುಲ್ಬುಲ್ ಆದ್ಮೇಲೆ ಈ ಸಿನಿಮಾ ಆಯುಷ್ಮಾನ್ ಭವ ಇಲ್ಲ ನಮ್ಮ ಮಾನ್ಸೂನ್ ರಾಗ ಪುಷ್ಪಕವಿಮಾನ ಹಲವಾರು ಸಿನಿಮಾಗಳ ಜೊತೆ ಈ ಸಿನಿಮಾ ನನ್ನ ಜೀವನದಲ್ಲಿ ನನ್ನ ವೃತ್ತಿ ಜೀವನದಲ್ಲಿ ತುಂಬಾನೇ ಮುಖ್ಯ ಆಗುತ್ತೆ ಈ ಒಂದು ಪಾತ್ರ ನನಗೆ ತುಂಬಾನೇ ಇಷ್ಟ ಆಗಿರುವಂತ ಪಾತ್ರ ಆ್ಯಂಡ್ ಈ ಸಿನಿಮಾದಲ್ಲಿ ಸಿನಿಮಾ ನನ್ನ ಪಾತ್ರದ ಹೆಸರು ಹೇಳ್ಬೋದಾ ಚೆನ್ನಾಗಿತ್ತು ಸಿನಿಮಾ ನಾವು ಶೂಟಿಂಗ್ ಮಾಡಬೇಕಾದ್ರೆ ಇನ್ನೂ ಹಲವಷ್ಟು ಕಾರ್ಯಕ್ರಮಗಳಿದೆ ಎಲ್ಲ ಒಂದೇ ದಿನ ಹೇಳ್ಬಿಟ್ರೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮದಲ್ಲಿ ಇದ್ದಾಗ ನಾನು ವೇದಿಕೆ ಮೇಲೆ ಕರೆದ್ರೆ ಕಷ್ಟ ಆಗದೆ ನನಗೆ ಮಾತಾಡೋದಕ್ಕೆ ಎಲ್ಲ ಇವತ್ತು ಮುಗಿಸಿದ್ರೆ ಸೊ ಒಂದಷ್ಟು ವಿಷಯಗಳನ್ನ ನಾನು ಇಟ್ಕೊಂಡಿರ್ತೀನಿ ಬಟ್ ಈ ಸಿನಿಮಾ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅಂತ ನಾನು ನಿಮಗೆ ಎಲ್ರಿಗೂ ತಿಳಿಸಿದ್ದೀನಿ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ನಮ್ಮ ಸಿನಿಮಾ ಲ್ಯಾಂಡ್ ಲಾರ್ಡ್ ಇಪ್ಪತ್ತ್ ಮೂರನೇ ತಾರೀಕು ಜನವರಿ எர்டு சாயிர இப்ப சினிமா ரிலீஸ் ஆகிடுது விஜய் சார் அவர்த் டே வீக் ஆண்ட் நன் கடைய இடீ நம்ம லாண்ட்லாட் தண்டக்கே ஆல் தி வெரி பெஸ்ட் ஆகே சினிமா ரிலீஸ் அண்டித்வாகத்தி நம்ம பிரொட்யூசர் சத்யபிரகாஷ் சார் தங்க சினிமா நம்ம எல்லூ டிஸ்பாய் அந்த ஆகலிமாதீ விஷய இது ஆண்ட் தன்ட்டாகி அந்த வந்து சினிமா பிரத்தியொரிக்கும் இஷ்ட ஆகை ಅಂತ ಭಾವಿಸ್ತೀನಿ ಅಂತ ಪದ ಯೂಸ್ ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಈ ಸಿನಿಮಾ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೊ ಮಚ್ವರಪ್ಪ ನಾನು ವೇದಿಕೆ ಮೇಲೆ ಬಂದ ತಕ್ಷ ಪ್ರತಿಯೊಬ್ಬರಿಗೂ ರಾಜ್ಯೋತ್ಸವದ ವಿಷಯ ನಾನು ತಿಳಿಸ್ಲಿಲ್ಲ ಬಿಕಾಸ್ ನವೆಂಬರ್ ಒಂದನೇ ತಾರೀಕು ನಾನು ಆಲ್ರೆಡಿ ಒಂದು ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ ನವೆಂಬರ್ ಒಂದಕ್ಕೆ ಮಾತ್ರ ನಮ್ಮ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡೋದು ಬಾವುಟ ಇಟ್ಕೊಳ್ಳೋದು ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳೋದಲ್ಲ ಮೂ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಮ್ಮ ನಾವು ಕನ್ನಡದವರಾಗಿ ಪ್ರತಿದಿನ ನಾವು ಸೆಲೆಬ್ರೇಟ್ ಮಾಡುವಂಥದ್ದು ಈ ಒಂದು ದಿನ ಹಾಗೆಯೇ ನಾನು ನನ್ನ ವಿಷ್ಯಸ್ ಹೊರ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ಭಾಷೆನ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಮಾತಾಡ್ತಿರೋರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಥ್ಯಾಂಕ್ ಯು